ನಮಸ್ಕಾರ ವೀಕ್ಷಕರೇ, Golden Ratan Vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ Golden Ratan Vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಾಂ, ಹೇಳಿರಿ ಸರ್.
ಸರ್, ನಮಸ್ಕಾರ ರೀ.
ನಮಸ್ಕಾರ ಸರ್.
ನಮಗೊಂದು ಮಾರುತಿ ಸುಜುಕಿ ವ್ಯಾಗನ್ ಗಾಡಿ ಕಳಿಸಿದ್ರಲ್ಲ ರೀ ಸರ್, ಸೇಲ್ಗಿದೆ ಅಂತ.
ಹಾಂ, ಹೌದು ಸರ್, ಕಳಿಸಿದ್ವಿ.
ಏನೈತ್ರಿ ಸರ್ ಮಾಡಲು?
ಎರಡು ಸಾವಿರದ ಏಳು ರೀ ಅದು.
ಓಕೆ, ಓನರ್ ಸರ್ ತಾವು ಗಾಡಿಗೆ ಎಷ್ಟಾಗಿದ್ದೀರಾ?
ಓನರ ನಾಲ್ಕು ಆಗೈತೆ ಸರ್ ಈಗ.
ಓಕೆ, ಗಾಡಿ ತೊಗೊಳೋರಂತೂ ಐದು ಓನರ್ ಆಗ್ತಾರೆ ರೀ.
ಹಾಂ, ಗಾಡಿ ತೊಗೊಳೋರು ಐದನೇ ಓನರ್ ಆಗ್ತಾರೆ ರೀ.
ರನ್ನಿಂಗ್ ಎಲ್ಲ ಎಷ್ಟಾಗೈತೆ ರೀ ಸರ್ ಕಿಲೋಮೀಟ್ರ್?
ರನ್ನಿಂಗ್ ಅದು ಒಂದು ಲಕ್ಷ ಚಿಲ್ಲರೆ ಆಗೈತೆ ಸರ್ ಅದು.
ಏನು ಮೀಟ್ರ್ ಹತ್ತೆಲ್ಲ ಬಂದ್ ಐತೆ ಏನೇನು ಚಲ್ತಿ ಐತ್ರಿ?
ಇಲ್ಲ ಸರ್, ಎಲ್ಲ ಚಾಲ್ತಿ ಐತ್ರಿ.
ಓಕೆ ಸರ್, ಟೈರ್ ಕಂಡೀಷನ್ ಯಾವ ಥರ ಐತ್ರಿ? ಫ್ರಂಟ್, ಬ್ಯಾಕ್ ಸೈಡ್, ಸ್ಟೇಪ್ನಿ ಐದು ಟೈರ್?
ಟೈರ ನಾಲ್ಕು ಫ್ರೆಶ್ ಸರ್, ಈಗ ಹಾಕಿದ್ದು ರೀ, ನಾಲ್ಕು ಟೈರು ಹೊಸದು.
ಒಂದು ತೊಂಬತ್ತು ಪರ್ಸೆಂಟ್ ತನಕ ಐತ್ರಿ?
ತೊಂಬತ್ತು ಇಲ್ಲ ರೀ, ಹೊಸದು ಐತ್ರಿ, ಫುಲ್ ಹಂಡ್ರೆಡ್ ಹಂಡ್ರೆಡ್ ಐತ್ರಿ.
ಹೌದ್ರಾ?
ಹ್ಞೂ.
ಓಕೆ ಸರ್, ಸ್ಟೇಪ್ನಿ ಐತ್ರಲ್ಲ ಸರ್ ಗಾಡಿಗೆ?
ಹಾಂ, ಸ್ಟೆಪ್ನಿ ಐತೆ ಸರ, ಎಲ್ ಪಿ ಜಿ ಐತ್ರಿ.
ಎಲ್ ಪಿ ಜಿ ಐತ್ರಿ ವೆಹಿಕಲ್ಲಿಗೆ?
ಹಾಂ, ಎಲ್ ಪಿ ಜಿನೂ ಐತ್ರಿ, ಆಮೇಲೆ ಚಿಲ್ಡ್ ಎ ಸಿ ಐತಿ, ಸೆಂಟ್ರಲ್ ಲಾಕ್ ಐತಿ, ಮತ್ತು ಹೊಳ್ಳಿ ರೀಪಾಸಿಂಗ್ ಮೂವತ್ತ ಎಂಟು ತನಕ ಐತೆ ಸರ್ ಅದು ಇನ್ನೂ. ಆರ್ ಸಿ ಕಾರ್ಡ್ ಹಾಕಿದ್ದು ಐತ್ರಿ ನಿಮ್ಮ ಕಡೆ?
ರೀಪಾಸಿಂಗ್ ಹ್ಞೂ, ರೀಪಾಸಿಂಗ್ ಮೂವತ್ತೆಂಟರ ತನಕನೂ ಐತ್ರಿ ಹೊಳ್ಳಿ ಮಾಡ್ಸಿರಿ?
ಹಾಂ, ಎರಡು ಸಾವಿರದ ಹಾಂ, ಮಾಡ್ಸೀನಿ ಸರ್ ಅದನ್ನ.
ಹ್ಞೂ ಹ್ಞೂ ಹ್ಞೂ
ಗಾಡಿ ಫುಲ್ಲ ಕಂಡೀಷನ್ ಐತಿ, ಶೋರೂಮ್ ಕಂಡೀಷನ್ ಐತೆ ಸರ್ ಗಾಡಿ. ಬಂದು ನೋಡಿದ್ರೂ ಹಂಗೆ ಇರ್ಬೇಕು ಎಲ್ಲ, ಒಳಗಡೆ ಗಿಳಗಡೆ ಎಲ್ಲ ಸಿಸ್ಟಮ್, ಆಮೇಲೆ ಸೀಟ್ ಕುಷನ್ ಎಲ್ಲ ಹೊಸದು ಐತಿ.
ಹಾಂ ಓಕೆ ಸರ್, ಇವಾಗ ಎಲ್ ಪಿ ಜಿ ಏನು ಆರ್ ಸಿಗ ಓಕೆ, ಎಲ್ ಪಿ ಜಿ ಏನು ಆರ್ ಸಿ ಕಾರ್ಡಲ್ಲಿ ಎಂಟ್ರಿ ಐತೇನು ಹೆಂಗೆ ಐತ್ರಿ?
ನಾಲ್ಕು ಟೈರ್ ಫ್ರೆಶ್ ಐತಿ. ಹೌದು ಸರ, ಆರ್ ಸಿ ಕಾರ್ಡಲ್ಲಿ ಎಂಟ್ರಿ ಐತಿ. ನಿಮ್ಗೆ ಆರ್ ಸಿ ಕಾರ್ಡ್ ಹಾಕೀನಿ ನೋಡಿ ಸರ್ ಅದನ್ನ.
ಹಾಕ್ಯಾರಿ?
ಹಾಂ.
ಓಕೆ ಸರ್, ಮತ್ತು ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕರಿಂಗ್ ಕೆಲಸ?
ಏನು ಏನಿಲ್ಲ, ಏನಿಲ್ಲ ಸರ, ಗಾಡಿ ಫುಲ್ ಕಂಡೀಷನ್ ಐತ್ರಿ.
ಹೌದ್ರಾ?
ಶೋರೂಮ್ ಕಂಡೀಷನ್ ಐತ್ರಿ ಗಾಡಿ.
ಓಕೆ, ಎಲ್ಲ ಸರ್ವಿಸ್ ಮಾಡಿಸಿದ್ರಿ ಎಲ್ಲ ಇಂಜನ್ ಕಂಡೀಷನ್ ಎಲ್ಲ ಗಾಡಿ ಸರ್ವಿಸ್
ಎಲ್ಲ ಹಾಂ, ಎಲ್ಲ ಎಲ್ಲ ಸರ್ವಿಸ್ ಮಾಡ್ಸೀವಿ ಸರ್, ಕೆಲಸ ಏನೂ ಇಲ್ಲ ರೀ ಅದ್ರಾಗ.
ಆಯಿಲ್ ಚೇಂಜಸ್ ಎಲ್ಲ ಮಾಡಿಸಿ ಇಟ್ಟರೆ ರೆಡಿ ಮಾಡಿ ಗಾಡಿ?
ಎಲ್ಲ ಚೊಕ್ಕ ಐತೆ ಸರ್. ನೀವು ಎಲ್ಲಿ ತನಕ ನಾನ್ ಸ್ಟಾಪ್ ಒಂದು ಸಾವಿರ ಕಿಲೋಮೀಟ್ರ್ ಹೊಡೆದ್ರೂ ಗಾಡಿ ಜುಪ್ ಅನ್ನಲ್ಲ ರೀ, ಅಷ್ಟು ಕಂಡೀಷನ್ ಒಳಗೆ ಐತ್ರಿ ಗಾಡಿ.
ಓಕೆ, ಇನ್ಶೂರೆನ್ಸ್ ಎಲ್ಲಿ ತನಕ ಐತ್ರಿ ಸರ್ ರನ್ನಿಂಗ್?
ಇನ್ಸೂರೆನ್ಸ್ ಅದು ಒಂದು ಸರ್ ಡೌಟ್ ಇರೋದು, ಇನ್ನೊಂದು ಹತ್ತು ಹನ್ನೆರಡು ದಿನ ಅಷ್ಟೇ ಐತಿ.
ಹೌದ್ರಾ?
ಹೌದು ರೀ.
ಓಕೆ, ಇವಾಗ ಎಲ್ ಪಿ ಜಿ ಏನು ಕೊಡ್ತೈತ್ರಿ ಸರ್ ಮೈಲೇಜ್?
ಅದು ಎಲ್ ಪಿ ಜಿ ನಾವು ಬಂಕಲ್ಲಿ ಐದುನೂರು ಸಾವಿರ ರೂಪಾಯ್ದು ಹಾಕಿಸ್ತೀವಿ ರೀ. ಅದನ್ನೇನು ಲೆಕ್ಕ ಹಾಕಿ ಇಟ್ಟಿಲ್ಲ ನಾವು.
ಹೌದ್ರಾ?
ಮನೀದು ಗ್ಯಾಸ್ ಹಾಕಿದ್ರೆ ಒಂದು ಎರಡು ನೂರ ಎಂಬತ್ತು ಹಿಂಗೆ ಕೊಡ್ತೈತೆ ರೀ.
ಹ್ಞೂ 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 ಬರಾಬರಿ ರೀ. ಓಕೆ, ಇವಾಗ ಗಾಡಿಯಲ್ಲಿ ಏನೂ ಪ್ರಾಬ್ಲಮ್ ತೊಗೊಂಡ್ರಿಗೆ ಆರಾಮಾಗಿ ಓಡಿಸ್ಕೋಬೋದು ಅವ್ರಾಗ ಒಂದು ರೂಪಾಯಿ ಕೆಲಸ ಮಾಡೋಂಥ ಅವಶ್ಯಕತೆನೂ ಇಲ್ಲ.
ಗಾಡೀಲಿ ಪ್ರಾಬ್ಲಮ್ ಮಾತ್ರ ಏನೂ ಇಲ್ಲ ಸರ್, ಗಾಡೀಲಿ ಪ್ರಾಬ್ಲಮ್ ಏನಿಲ್ಲ. ಚಿಲ್ಡ್ ಎ ಸಿಯಿಂದ ಹಿಡಿದು ಎಲ್ಲ ಕರೆಕ್ಟ್ ಐತೆ ರೀ. ಎಲ್ಲ power steering, A C, central lock.
ಹಾಂ ಹಾಂ Okay, power window ಬರಲ್ಲ ಇದಕ್ಕೆ?
ಒಳಗಡೆನೂ ಅಷ್ಟೇ ಕ್ಲೀನ್ ಐತೆ ಸರ್. ಪವರ್ ವಿಂಡೋ ಇಲ್ಲ ಸರ್ ಇದಕ್ಕೆ. ಒಳಗಡೆ ಫುಲ್ ಕ್ಲೀನ್ ಐತೆ ಸರ್ ಗಾಡಿ ಹೊರಕ್ಕಿನಾನ.
ಹ್ಞೂ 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 ಓಕೆ ಸರ್, ಸಿಸ್ಟಮ್ ಮತ್ತೆಲ್ಲ ಐತ್ರಿ, ಮ್ಯೂಸಿಕ್ ಸಿಸ್ಟಮು?
ಹಾಂ, ನಾರ್ಮಲ್ ಟೇಪ್ ಸ್ಪೀಕರ್ಸ್ ಅದಾವೆ ರೀ ಅಷ್ಟೇ.
ಹ್ಞೂ ಓಕೆ ಸರ್, ರೇಟು ಗಾಡಿಗೆ ಏನು ಕೋಟ್ ಮಾಡ್ತಿದ್ದೀರಿ ಇವಾಗ ನೀವು ಪ್ರೈಜು?
ಸರ್, ಅದು ರೇಟ್ ಬಂದು ನಿಮ್ಗೆ ಒಂದು ಲಕ್ಷ ಹದಿನೈದು ಸಾವಿರ ರೂಪಾಯಿ ಫೈನಲ್ ಆಗ್ತೈತೆ ನೋಡಿ ಸರ್.
ಹದಿನೈದು ಸಾವಿರ ರೀ?
ಹೌದು ರೀ.
ಓಕೆ, ಹೆಚ್ಚು ಕಡಿಮೆ ಏನು ಮಾಡಿಕೊಡ್ತೀರಿ ನಮ್ಮ ಕಡೆಯಿಂದ ಬಂದವ್ರಿಗೆ?
ನಿಮ್ಮ ಕಡೆಯಿಂದ ಬಂದ್ರೆ ಸರ ಏನು ರೀ ಹೇಳೋದ ಕಡಿಮೆ ಹೇಳೇನಿ ರೀ ನಾನು. ಪಾಸಿಂಗ್ ಮೂವತ್ತೆಂಟು ಮಟ ಐತ್ರಿ. ಆಮೇಲೆ ಫ್ರೆಶ್ ಟೈರ್ ನಾಲ್ಕು.
ಓಕೆ, ಇವಾಗ ತೊಗೊಂಡ್ರೆ ಇನ್ಶೂರೆನ್ಸ್ ಬೇರೆ ಕಟ್ಕೋಬೇಕು ರೀ. ಇವಾಗ ಹನ್ನೆರಡು ದಿವಸ ಅಂದ್ರೂ ಖಾಲಿ ಆದಂಗೆ ಲೆಕ್ಕ ರೀ ಅದು.
ಹಾಂ, ಹೌದು ಸರ. ಆಮೇಲೆ ನೋಡಿರಿ ಸರ್, ಒಂದು ನಿಮ್ಮ ಕಡೆಯಿಂದ ಬಂದ್ರೆ ಒಂದು ಐದು ಸಾವಿರ ಹೆಚ್ಚು ಕಡಿಮೆ ಮಾಡಿಕೊಡ್ತೇನೆ ರೀ. ಒಂದು ಲಕ್ಷ ಹತ್ತು ಸಾವಿರ ಮಟ್ಟ ಕೊಡ್ತೀನಿ.
ಒಂದು ಹತ್ತರ ತನಕ ಮಾಡಿಕೊಡ್ತೀರಿ?
ಹೌದು ಸರ್, ಗಾಡಿ ನೋಡಿದ್ರೆ ಬಿಡಂಗಿಲ್ಲ ರೀ. ಯಾರೋ ಬಂದು ನೋಡಿದರು ಗಾಡಿ ನೋಡಿದ್ರೆ ಗೊತ್ತಾಗ್ತೈತೆ ಸರ್.
ಹ್ಞೂ ಹ್ಞೂ
ಗಾಡಿ ಹೊಡೆದು ನೋಡಿದ್ರೆ ಗೊತ್ತಾಗ್ತೈತಿ.
ಓಕೆ ಸರ್, ಗಾಡಿ ಇರುವಂಥ ಲೊಕೇಶನ್ ರೀ ಇದು?
ಸವಣೂರು ಒಳಗೆ ಐತ್ರಿ ಗಾಡಿ.
ಎಲ್ಲಿ ರೀ?
ಸವಣೂರು, ಹಾವೇರಿ ಹತ್ರ ಸವಣೂರು.
ಹೌದ್ರಾ? ತಮ್ಮ ಕಾಂಟ್ಯಾಕ್ಟ್ ನಂಬರ್ ಇದೆ ರೀ?
ಹೌದು ಸರ್, ನಂಬರ್ ಇದೆ ರೀ.
ಓಕೆ ಸರ್, ಅಪ್ಡೇಟ್ ಮಾಡಿರ್ತೀನಿ, ನೋಡಿ ಬಂದವ್ರು ಇದು ಮಾಡಿಕೊಡಿ. Thank you sir.
ಆಯ್ತು ಸರ್, ಮಾಡ್ತೀನಿ sir.
Okay, thank you sir.
Thank you.